Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಲಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಹೆಲ್ತ್ ರೆಮಿಡಿ ಅಂತಲೇ ಅಂದ್ಕೊಳ್ಳಿ. ಖಂಡಿತವಾಗಿಯೂ ಅಂದ್ಕೊಳ್ಳೋದೇನು, ಹೆಲ್ತ್ ರೆಮಿಡಿನೇ. ಈಗಿನ ದಿನಮಾನಗಳಲ್ಲಿ ಕಾಲು ನೋವು ತುಂಬಾ ಜಾಸ್ತಿ ಆಗ್ತಾಯಿದೆ. ಪುಟ್ಟ ಮಕ್ಕಳು, ನರ್ಸರಿ ಮಕ್ಕಳಿಂದ ಹಿಡಿದು up to seventy eighty years ತನಕ ನಮ್ಮ ಕಣ್ಮುಂದೆ ಬರುವಂಥ ಎಲ್ಲರೂ ಕೂಡ, ನಾವು ಒಂದು ವೇಳೆ ಪರಿಚಯ ಇದ್ದರೂ ಇಲ್ಲದೇ ಇದ್ದರೂ ಕೂಡ ನಾವು ಕೇಳಿದಾಗ, ಹೌದಮ್ಮ ತುಂಬ ಕಾಲು ನೋವು ಅಂತ ಲೇಡೀಸ್ ಆಗಿರಬಹುದು, senior citizens, maybe they are male or female, ನಮ್ಮ ಮುಂದೆ ಹೇಳ್ತಾರೆ ಹೌದು ನಮಗೆ ತುಂಬಾ ಕಾಲು ನೋವು ಅಂತ. ಪುಟ್ಟ ಮಕ್ಕಳು ಹೌದು ನಮಗೆ ಕಾಲು ನೋವು ಅಂತ ಹೇಳ್ತಾರೆ. ನಾವು ವೀಡಿಯೋಸ್ಗಳಲ್ಲಿ ಸ್ಕ್ರೋಲ್ ಮಾಡಬೇಕಾದ್ರೆ ನಮ್ಮ ಪುಟ್ಟ ಮಕ್ಕಳಿಗೆ ಕಾಲು ನೋವು ಪ್ರಾಬ್ಲಮ್ ಇದೆ ಅಂತ ಕೂಡ ನಾವು ನೋಡ್ತೀವಿ. ನೋಯಿಂಗ್ಲಿ ಅನ್ನೋಯಿಂಗ್ಲಿ ನಮ್ಮ ಕಣ್ಮುಂದೆ ಅದು ಬರ್ತಾನೆ ಇರುತ್ತೆ. ಸೊ ನಾವು ತಿನ್ನುವಂಥ ಫುಡ್ಡಲ್ಲೇ ಇರ್ಬೋದು ಅಥವಾ ನಮ್ಮ ಡೈಲಿ ರೂಟೀನ್ಸಲ್ಲಿ ಇರ್ಬೋದು, ನಮಗೆ ಕಾಲು ನೋವು ಬರ್ತಾ ಇದೆ. ಅದು don't know, ನಮ್ಮ ಲೈಫ್ ಸ್ಟೈಲ್ ಆ ರೀತಿ ಆಗೋಗಿದೆ. ಸೊ ಆ ಕಾಲು ನೋವಿಂದ ನಾವು ಕ್ಯಾಲ್ಶಿಯಂ ಇಂಟೇಕ್ ಮಾಡೋದ್ರಿಂದ ಅಥವಾ ಅದರಿಂದ ಸೈಡ್ ಎಫೆಕ್ಟ್ಸ್ ಇದ್ದೇ ಇರುತ್ತೆ. ನಾವು ಏನೇ ಫುಡ್ ಇಂಟೇಕ್ ಮಾಡಿದ್ರು, ಅದಕ್ಕೆ ಏನೇ ಮೆಡಿಕೇಷನ್ ತೊಗೊಂಡ್ರು ಒಂದಲ್ಲ ಒಂದು ರೀತಿಯ ಸೈಡ್ ಎಫೆಕ್ಟ್ಸ್ ಅಂತೂ ನಾವು ಫೇಸ್ ಮಾಡಲೇಬೇಕು. ಮಾಡೇ ಮಾಡ್ತಾಯಿದ್ದೀವಿ. ಎಸ್, ಒಬ್ವಿಯಸ್ಲಿ ನಾವು ಸೈಡ್ ಎಫೆಕ್ಟ್ಸ್ ಅದನ್ನ ಅದರಿಂದ ಅನುಭವಿಸ್ಲೇಬೇಕು. ಇನ್ನು ಎಷ್ಟೋ ಜನ ಪೇಯ್ನ್ ಕಿಲ್ಲರ್ ಟ್ಯಾಬ್ಲೆಟ್ಸ್ಗೆ ಈಗಾಗಲೇ ಅಡಿಕ್ಷನ್ ಆಗಿರ್ತಾರೆ. But for your kind information, ಎಲ್ಲರಿಗೂ ಗೊತ್ತೇ ಇರುತ್ತೆ, pain killers are slow poison. Pain killers tablets ತಗೊಳ್ಳೋದ್ರಿಂದ ಡೈರೆಕ್ಟಾಗಿ ಕಿಡ್ನಿಗೆ ಎಫೆಕ್ಟ್ ಆಗುತ್ತೆ. ಕಿಡ್ನಿ ಫೇಲ್ಯೂರ್ ಆಗಿ ಅದು ಜೀವಕ್ಕೆ ಹಾನಿಯಾಗುತ್ತೆ. ತಮ್ಮ ಪ್ರಾಣವನ್ನೇ ಕಳ್ಕೊಳ್ಳುವಂತಹ ಹಂಡ್ರೆಡ್ಗೆ ಥೌಸಂಡ್ ಪರ್ಸೆಂಟ್ ಚಾನ್ಸಸ್ ಇದ್ದೇ ಇರುತ್ತೆ. ಚಾನ್ಸಸ್ ಅಲ್ಲ, ಡೆಫಿನೆಟ್ಲಿ ತಮ್ಮ ಪ್ರಾಣವನ್ನೇ ಕಳ್ಕೊಂಡ್ಬಿಡ್ತಾರೆ. ಇಷ್ಟೆಲ್ಲ ಆಗೋದು ಬೇಕಾ? ಪ್ಲೀಸ್, ಇದೆಲ್ಲ ಆಗೋದು ಬೇಡವೇ ಬೇಡ ಅಲ್ವಾ? ಸೊ ಇವತ್ತಿನ ವಿಡಿಯೋದಲ್ಲಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಯಾವ ರೀತಿ ನಾವು ಉಪಶಮನ ಮಾಡ್ಕೋಬಹುದು ಈ ರೀತಿಯ ಕಾಲು ನೋವಿಂದ, ಅದು ಮನೆಯಲ್ಲಿಯೇ ಅನ್ನೋದ್ರ ಬಗ್ಗೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಇನ್ವೆಸ್ಟ್ಮೆಂಟ್ ಇಲ್ಲ. ಈ ಒಂದು ರೆಮಿಡಿನ ನೀವು ಮಾಡಿಕೊಂಡು ಸ್ಟೋರೇಜ್ ಕೂಡ ಮಾಡ್ಕೋಬಹುದು. ಇಷ್ಟೆಲ್ಲ ಹೇಳ್ತಾ ಇದ್ದಾರೆ ಕಾಲು ನೋವಿನ ಬಗ್ಗೆ, ನಮಗೂ ಕೂಡ ಕಾಲು ನೋವಿದೆ ಖಂಡಿತವಾಗಿಯೂ. ನಿಮಗೂ, ನೀವು ಯಾರು ನನ್ನ ರೆಗ್ಯುಲರ್ ವ್ಯೂವರ್ಸ್, ಸಬ್ಸ್ಕ್ರೈಬರ್ಸ್ ಇದ್ದೀರಿ, ನಿಮ್ಮ ಮನೆಯಲ್ಲೂ ಕೂಡ ನಿಮಗೂ ಕೂಡ ಕಾಲು ನೋವಿನ ಸಮಸ್ಯೆ ಇದ್ದೇ ಇದೆ. ನನಗೂ ಕೂಡ ಕಾಲು ನೋವಿನ ಸಮಸ್ಯೆ ಇದೆ. ಈಗ ನಾನು ಹೇಳಿದೆ ಆವಾಗಲೇ, ಎಲ್ಲ ಏಜ್ ಗ್ರೂಪ್ಸ್ನವ್ರಿಗೂ ಒಂದಲ್ಲ ಒಂದು ದಿನ ಕಾಲು ನೋವು ಇದ್ದೇ ಇರುತ್ತೆ. ಸೊ ನಿಮ್ಮ ಮನೆಯಲ್ಲಿ ದೊಡ್ಡವರಿಗೆ ಆಗಲಿ, ಪುಟ್ಟ ಮಕ್ಕಳಿಗೆ ಆಗಲಿ, ನಿಮಗೆ ಆಗಲಿ ಕಾಲು ನೋವಿನ ಸಮಸ್ಯೆ ಇದ್ದರೆ ಇವತ್ತಿನ ಈ ಬ್ಲಾಗ್ ನೋಡಿ ನೀವು ಆ ಸಮಸ್ಯೆಯಿಂದ ಪಾರಾಗ್ಬೋದು ವಿತೌಟ್ ಎನಿ ಸೈಡ್ ಎಫೆಕ್ಟ್ಸ್. ಬನ್ನಿ ಹಾಗಾದರೆ ಆ ಒಂದು ರೆಮಿಡಿ ಯಾವುದು, ಈಸಿಯಾಗಿ ಮಾಡ್ಕೋಬೋದು ಮನೆಯಲ್ಲಿ ನೋಡ್ಕೊಬನ್ನಿ. ಇದು ಸಾಸಿವೆ ಎಣ್ಣೆ. ಈಗೇನು ಪ್ರತಿಯೊಂದು ಗ್ರಾಸರಿ ಸ್ಟೋರ್ಸಲ್ಲಿ ನಮಗೆ ಸಿಕ್ಕೋಗುತ್ತೆ ಸಾಸಿವೆ ಎಣ್ಣೆ. ಸಾಸಿವೆ ಎಣ್ಣೆನ ಯಾಕೆ ತೆಗೆದುಕೊಂಡಿದ್ದೀನಿ ಅಂದರೆ, ಇತ್ತೀಚೆಗೆ ನಮ್ಮ ಮಮ್ಮಿಗೆ ಕಾಲು ನೋವು ತುಂಬ ಜಾಸ್ತಿ ಆಗಿದೆ. ಆ, ಮಮ್ಮಿಗಂತ ಅಷ್ಟೇ ಅಲ್ಲ, ಈಗಾಗಲೇ ಥರ್ಟಿ ಪ್ಲಸ್ ಎಲ್ಲ ಹೆಣ್ಮಕ್ಳಿಗೂ, ಟ್ವೆಂಟಿ ಪ್ಲಸ್ಸಲ್ಲೇ ಈಗಾಗಲೇ ಕಾಲು ನೋವು. ಆ್ಯಕ್ಚುಲಿ ಸ್ಕೂಲಿಗೆ ಹೋಗೋ ಮಕ್ಕಳಿಗೂ ಕೂಡ ಕಾಲು ನೋವು ಕಾಲು ನೋವು ಅಂತ ಅಂತಾನೇ ಇರ್ತವೆ. Five plus, ten plus, twenty plus, thirty plus, forty plus, fifty plus, sixty plus, seventy plus ಎಲ್ಲರಿಗೂ ಕಾಲು ನೋವು ಸ್ಟಾರ್ಟ್ ಆಗಿಬಿಟ್ಟಿದೆ. ಯಾಕಂದರೆ ಈಗಿನ ಲೈಫ್ ಸ್ಟೈಲ್, ಈಗಿನ ಒಂದು ಹೈಬ್ರಿಡ್ ಊಟವನ್ನು ನಾವು ಮಾಡ್ತಾ ಇದ್ದೀವಿ. ಸೊ that ಆ ಒಂದು ಕಾಲು ನೋವಿಗೆ ಮನೆಯ ಮದ್ದು ಯಾವ ರೀತಿ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ನಾನು ಸಾಸಿವೆ ಎಣ್ಣೆನ ತೆಗೆದುಕೊಂಡಿದ್ದೀನಿ. ಥಾ ಒಂದು ನಿಮಿಷ ತಡೆಯಮ್ಮ. ಸಾಸಿವೆ ಎಣ್ಣೆಗೆ ಕರ್ಪೂರ, ದೇವ್ರ ಪೂಜೆ ಮಾಡುವಂತಹ ಕರ್ಪೂರವನ್ನು ನಾವು ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ
ಇದನ್ನ ಈಗಾಗಲೇ ಮಿಕ್ಸಪ್ ಮಾಡ್ಕೊಂಡಿದ್ದೀವಿ ನಾವು. ಈಗ ಇದನ್ನು ನಾನು ಗ್ಯಾಸ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಸಂಪೂರ್ಣ ಸಿಮ್ಮಲ್ಲಿರಬೇಕು ಗ್ಯಾಸ್ ಫ್ಲೇಮ್. ಸಿಮ್ಮಲ್ಲೇ ಇದು ಬಿಸಿ ಆಗಬೇಕು. ಎಷ್ಟರ ಮಟ್ಟಿಗೆ ಇದು ಬಿಸಿ ಆಗಬೇಕು ಅಂದರೆ ನಾವು ಹಾಕಿಕೊಂಡಿರುವಂತಹ ಕರ್ಪೂರ ಸಂಪೂರ್ಣ ಕರಗಬೇಕು, ಅಲ್ಲಿವರೆಗೂ ಇದು ಬಿಸಿ ಆಗಬೇಕು. ಈಗಾಗಲೇ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಬಬಲ್ಸ್ ಬರ್ತಾ ಇದೆ ಆಯಿಲಲ್ಲಿ. ಮತ್ತು ಈ ಆಯಿಲ್ಗೆ ನೀವು ಯಾವುದೇ ಬೇರೆ ಆಯಿಲ್ ಮಿಕ್ಸ್ ಮಾಡುವಂತಹ ಅಗತ್ಯ ಇಲ್ಲ. ಸಾಸಿವೆ ಎಣ್ಣೆ ಒಂದಿದ್ರೆ ಸಾಕೇ ಸಾಕು. ಮತ್ತು ಬೇರೆ ಯಾವುದಾದ್ರೂ ಎಣ್ಣೆ ಆ್ಯಡ್ ಮಾಡ್ಕೋಬೇಕಾ? ನೋ, ಸಾಸಿವೆ ಎಣ್ಣೆ ಹಾಗೂ ಕರ್ಪೂರ ಎರಡು ಮಾತ್ರ ಸಾಕೇ ಸಾಕು. ಈ ರೀತಿ ಮಿಕ್ಸಪ್ ಮಾಡ್ಕೊಳ್ತಾ ಇರಿ, ಸೊ that ಹಾಕಿಕೊಂಡಿರುವಂತಹ ಕರ್ಪೂರ ಬೇಗನೆ ಮೆಲ್ಟ್ ಆಗುತ್ತೆ.
ತುಂಬ ಪರಿಣಾಮಕಾರಿ.
ನೋಡಿ ಯಾವ ರೀತಿ ಬಬಲ್ಸ್ ಬರ್ತಾ ಇದೆ. ಸ್ಮೆಲ್ ಕೂಡ ಅಮೇಝಿಂಗ್ ಆಗಿರುವಂತಹ ಅರೋಮಾ ಬರ್ತಾ ಇದೆ. ಯಾವುದೇ ಕಾರಣಕ್ಕೂ ಫ್ಲೇಮ್ ಜಾಸ್ತಿ ಆಗಬಾರ್ದು, ಸಿಮ್ಮಲ್ಲೇ ಇದು ಚೆನ್ನಾಗಿ ಆಗಬೇಕು.
ಒಂದ್ಸಲ ಮಾಡ್ಕೊಂಬಿಟ್ಟು ಒಂದು ಬಾಟ್ಲಿಗೆ ತುಂಬಿಟ್ಕೊಂಬಿಡಿ. ನಿಮ್ಮ ನಿಮ್ಮ ತಾಯಿಗೆ, ನಿಮ್ಮ ಅಜ್ಜಿಗೆ, ಎಲ್ಲರಿಗೂ, ಮಕ್ಕಳಿಗೆ ಬಿದ್ದು ಬಂದಾಗ, ಕಾಲು ಉಳುಕಿದಾಗ ಎಲ್ಲದಕ್ಕೂ ಬರುತ್ತೆ.
ಮಿಕ್ಸಪ್ ಮಾಡ್ತಾನೆ ಇರಿ. ನೋಡಿ ಫ್ರೆಂಡ್ಸ್, ನಿಮಗೆ ಕಾಣ್ತಾ ಇರ್ಬೋದು ಆಲ್ಮೋಸ್ಟ್ ಕರ್ಪೂರ ಎಲ್ಲ ಕರಗ್ತಾ ಬಂತು. ಈ ಟೈಮಲ್ಲಿ ಬೇಕಾದರೆ ನೀವು ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ಬೋದು. ಆ ಬಿಸಿಯಲ್ಲೇ ಕರ್ಪೂರ ಕರಗ್ತಾ ಬರುತ್ತೆ.
ಈಗ ಇದನ್ನ ಅಪ್ಲೈ ಮಾಡ್ಕೊಳ್ಳೋದು ಕೂಡ ನಿಮ್ಗೆ ತೋರಿಸ್ಕೊಡ್ತೀನಿ. Keep on watching. This is Lekha Priya's Multi purpose channel. ಈಗ ಗ್ಯಾಸಿಂದ ಇದನ್ನ ಇಳಿಸ್ಕೊಡ್ತೀನಿ. ಫ್ರೆಂಡ್ಸ್, you can see ಕರ್ಪೂರ ಹಾಕಿದ್ವೋ ಇಲ್ಲೋ ಅನ್ನೋ ರೀತಿ ಇದೆ. ಸಂಪೂರ್ಣ ಇದು ಕರಗಿ ಹೋಗಿದೆ. ಮಮ್ಮಿ ಈಗಾಗಲೇ ಅಪ್ಲೈ ಮಾಡ್ಕೊಳ್ತಾ ಇದ್ದಾರೆ. ನಿಮಗೆ ಅಪ್ಲೈ ಮಾಡ್ಕೊಳ್ಳೋದು ಕೂಡ ತೋರಿಸ್ತೀನಿ. ಇದನ್ನ ಒಂದು ಗಾಜಿನ ಬಾಟ್ಲಲ್ಲಿ ನೀವು ತುಂಬಿಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಸ್ಟೋರೇಜ್ ಮಾಡ್ಕೊಳ್ಳೋಕ್ಕೂ ಸಖತ್ತಾಗಿ ಯೂಸ್ ಆಗುತ್ತೆ. ಒಂದು ಸರಿ ನೀವು ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ಒಂದು ಮಂತ್ ಪೂರ್ತಿ ಇದು ಯೂಸ್ ಮಾಡ್ಬೋದು. ಒಂದೇನು ಎರಡು ಮಂತ್ಸ್ ಅಂದರೆ ಟೂ ಮಂತ್ಸ್ ಕೂಡ ಇದು ಏನೂ ಆಗಲ್ಲ. ನಾನು ಹೇಳ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ. ಈಗ ಅಪ್ಲೈ ಮಾಡ್ಕೊಳ್ಳೋದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ನೋಡಿ, ಈ ರೀತಿ ಸ್ವಲ್ಪ ಪ್ರೆಷರ್ ಕೊಟ್ಟು
ಒಂದು ಸೈಡ್
ಮೇಲಿನಿಂದ ಕೆಳಗಡೆ ಒಂದು ಸೈಡ್ ಅಪ್ಲೈ ಮಾಡ್ಕೊಳ್ತಾ ಇದ್ದಾರೆ ಈ ರೀತಿ. ಉಳುಕಿರುವ ಪಾದಗಳಿಗೆ, ಕಾಲುಗಳಿಗೂ ಕೂಡ ಇದು ಪರಿಣಾಮಕಾರಿಯಾದ ಕೆಲಸ ಮಾಡುತ್ತೆ. ಮಕ್ಕಳು ಬಿದ್ದು ಬಂದು ಒಳಪೆಟ್ಟಾದರೂ ಕೂಡ ಈ ರೀತಿ ಇದರಿಂದ ಮಸಾಜ್ ಮಾಡಿದ್ರು ಕೂಡ ಇದು ಕೆಲಸ ಮಾಡುತ್ತೆ. ನೀವು ಬೇಕು ಅಂತಂತಾರಲ್ಲ, ನೀವು ಬೇಕು ಈ ರೀತಿ
ಅಮ್ಮಾಜಿ
ಮೇಲಿನಿಂದ ಕೆಳಗಡೆ ಯಾವ ಕಡೆ ನಿಮಗೆ ನೋವು ಜಾಸ್ತಿ ಇದೆಯೋ ಆ ಕಡೆ.
ಜಾಯಿಂಟ್
ಜಾಯಿಂಟ್ಸ್ ಪೇನ್ ತುಂಬ ಇರುತ್ತೆ ಹೆಣ್ಮಕ್ಳಿಗೆ. ನೋಡಿ,
ಇವಾಗೆಲ್ಲ ನಿಂತು ಅಡುಗೆ ಮಾಡೋದು.
ಈಗೆಲ್ಲ ಗ್ಯಾಸ್ ಕಟ್ಟೆ ಬೇರೆ ಇದೆ. ನಿಂತು ಅಡುಗೆ ಮಾಡೋದು ಜಾಸ್ತಿ ಈಗಿನ ಕಾಲದ ಹೆಣ್ಮಕ್ಳು. ಈವನ್ ನಮ್ಮ ಅಮ್ಮಂದಿರು, ನಾವುಗಳು ಪ್ರತಿಯೊಬ್ಬರು ಕೂಡ ನಿಂತು ಅಡುಗೆ ಮಾಡೋದು ಜಾಸ್ತಿ. ಸೊ ಇಂಥ ದಿನಮಾನಗಳಲ್ಲಿ ಪ್ರತಿಯೊಬ್ಬರಿಗೂ ಕಾಲು ನೋವು ಜಾಸ್ತಿ, ಹಾಗೂ ಮಕ್ಕಳಿಗೂ ಕೂಡ ಕಾಲು ನೋವು ಜಾಸ್ತಿ. ನೋವು ನೋವು ಅಂತ ಹಠ ಮಾಡ್ತವೆ. ಮಕ್ಕಳಿಗೂ ಕೂಡ ಇದನ್ನ ಅಪ್ಲೈ ಮಾಡ್ಬೋದು. ಪ್ರತಿಯೊಬ್ಬರು ಇದನ್ನ ಅಪ್ಲೈ ಮಾಡ್ಕೋಬಹುದು. ಗಂಡು ಮಕ್ಕಳು ಕೂಡ, ಲೆಕ್ಚರರ್ಸ್, ಆಫೀಸ್ ಗೋಯಿಂಗ್ ಜೆಂಟ್ಸ್ ಅವರು ಕೂಡ ಅಪ್ಲೈ ಮಾಡ್ಕೋಬಹುದು. ಪ್ರತಿಯೊಬ್ಬರು ಹೇಳ್ತಾ ಇದ್ನಲ್ಲ, ಪ್ರತಿಯೊಬ್ಬರು ಕೂಡ ಇದನ್ನ ಅಪ್ಲೈ ಮಾಡ್ಕೋಬೋದು ಧಾರಾಳವಾಗಿ. ಬೆಸ್ಟ್ ರಿಸಲ್ಟ್ ಕೊಡುತ್ತೆ, ಬೆಸ್ಟ್ ಕೆಲಸ ಮಾಡುತ್ತೆ ಈ ಒಂದು ಆಯಿಲ್. ನೋವಿನ ಎಣ್ಣೆ ಅಂತ ಕೂಡ ಅನ್ಬೋದು, ಪೇನ್ ಆಯಿಲ್.
ಸೈಡ್ ಎಫೆಕ್ಟ್
ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ನೋಡಿ, ಮಮ್ಮಿ ಈ ರೀತಿ ಡಾಕ್ಟರ್ ಚಪ್ಪಲ್ ಹಾಕೊಳ್ತಾರೆ. ಇದು ಮನೆ ಒಳಗೆ ಹಾಕೊಳ್ಳುವಂಥ ಚಪ್ಪಲ್. You can see the mark. ನೋಡಿ ಯಾವ ರೀತಿ ಮಮ್ಮಿ ನೀವು ಕೊಳ್ತಾ ಇದ್ದಾರೆ. ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಪಾದಗಳಿಗೂ ಕೂಡ ಹಚ್ಕೊಂಡು ಮಲ್ಕೊಂಡ್ಬಿಡ್ಬೋದು. ಬೆಳಗಿನ ಟೈಮ್ ನೀವು ಸ್ನಾನಕ್ಕಿಂತಲೂ ಮುಂಚೆ ಒಂದು ಹತ್ತು ನಿಮಿಷಗಳ ಮುಂಚೆ ಇದನ್ನ ಅಪ್ಲೈ ಮಾಡಿಕೊಂಡು ಸ್ನಾನ ಮಾಡ್ಕೊಂಡ್ಬಿಡ್ಬೋದು. ರಾತ್ರಿ ಮಲಗುವ ಮುಂಚೆ ಹಚ್ಕೊಂಡು ಈ ರೀತಿ ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಈ ರೀತಿ ಅಪ್ಲೈ ಮಾಡಿಕೊಂಡು ಮಸಾಜ್ ಮಾಡಿಕೊಂಡು ನೀವು ನೀವೋದು ಅಂದರೆ ಮಸಾಜ್ ಮಸಾಜ್ ಮಾಡಿಕೊಂಡು ನೀವು ಮಲ್ಕೊಂಡ್ಬಿಡ್ಬೋದು.
ಅಯ್ಯೋ ಇದು ನಮ್ಗೆ ಗೊತ್ತಿತ್ತು ಬಿಡಿ ಅಂತ ಅನ್ನೋರು, ಗೊತ್ತಿದ್ರು ಕೂಡ ನಾವು ಎಷ್ಟು ಮಟ್ಟಿಗೆ ಇದನ್ನ ಯೂಸ್ ಮಾಡ್ತೀವಿ ಅಲ್ವಾ? ಗೊತ್ತಿಲ್ಲದೆ ಇರೋರಿಗೆ ಇದೊಂದು ಒಳ್ಳೆ ಬೆಸ್ಟ್ ಪೇಯ್ನ್ ಆಯಿಲ್ ಅಂತಲೇ ಹೇಳ್ತೀನಿ. ನೋಡ್ಕೊಳ್ತಾ ಇದ್ದೀರಲ್ಲ, ಈ ರೀತಿ ನೀವು ಕೂಡ ಅಪ್ಲೈ ಮಾಡ್ಕೊಳ್ಳಿ. ಹಾಗೂ ಎಷ್ಟೋ ವರ್ಷಗಳ ಹಳೆಯ ನೋವಿನಿಂದ ನೀವು ಪಾರಾಗಿ. ಇನ್ನೊಂದು ಮಾತು ಹೇಳ್ತೀನಿ ಫ್ರೆಂಡ್ಸ್, ಪೇಯ್ನ್ ಕಿಲ್ಲರ್ ಟ್ಯಾಬ್ಲೆಟ್ಸ್ ನಿಜವಾಗಿಯೂ ಅದು ಯೂಸ್ ಮಾಡಲೇಬಾರ್ದು. ಅದು ಬಾಡಿಗೆ ಅದು ಒಳ್ಳೆಯದಲ್ಲ, ಅದು ಸೈಡ್ ಎಫೆಕ್ಟ್ಸ್ ಕೊಡುತ್ತೆ, ಕಿಡ್ನಿ ಫೇಲ್ಯೂರ್ ಆಗಿಬಿಡುತ್ತೆ, ಅದು ಪ್ರಾಣಕ್ಕೆ ಹಾನಿ. Pain relief pain killer tablets ಇದು ಹೊರಗಡೆಯಿಂದ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಇದು ಯಾವುದೇ ರೀತಿಯ ಹಾನಿ ಮಾಡಲ್ಲ, ಜೊತೆಗೆ ಸೈಡ್ ಎಫೆಕ್ಟ್ಸ್ ಕೊಡಲ್ಲ, ಜೊತೆಗೆ ಇದು ಒಳ್ಳೇದು ಕೂಡ, ಪೇಯ್ನಿಂದ ನಮ್ಮನ್ನು ಪಾರು ಮಾಡುತ್ತೆ. ಸೊ ಈ ರೀತಿಯ ಹೊರಗಡೆಯಿಂದ ಅಪ್ಲೈ ಮಾಡುವಂತಹ ಪೇಯ್ನ್ ಆಯಿಲ್ಗಳನ್ನ ಮನೇಲೇ ತಯಾರಿ ಮಾಡಿಕೊಂಡು ದುಡ್ಡನ್ನು ಕೂಡ ಉಳಿತಾಯ ಮಾಡಿಕೊಂಡು ನೋವಿನಿಂದ ಪಾರಾಗ್ಬೋದು ಅಂತ ಹೇಳ್ತಾ ಇದ್ದೀನಿ. ಸೊ ನೀವು ಇದನ್ನ ಯೂಸ್ ಮಾಡ್ಕೊಳ್ಳಿ. ನೋಡ್ಕೊಂಬಂದ್ರಲ್ಲ, ಕಾಲು ನೋವಿನ ಸಮಸ್ಯೆಯಿಂದ ತುಂಬಾ ಈಸಿ, ಜಾಸ್ತಿ ಇನ್ವೆಸ್ಟ್ಮೆಂಟ್ ಇಲ್ಲ, ಕೇವಲ ಸಾಸಿವೆ ಎಣ್ಣೆಯಿಂದ ಯೂಸ್ ಮಾಡಿಕೊಂಡು ನಾವು ಕಾಲು ನೋವಿನ ಸಮಸ್ಯೆಯಿಂದ ಯಾವ ರೀತಿ ಪಾರಾಗಬಹುದು ಅಂತ. ಇದನ್ನ ಪದೇ ಪದೇ ಅಪ್ಲೈ ಮಾಡ್ಕೋಬೇಕಾದ್ರೆ ಬಿಸಿ ಮಾಡ್ಕೋಬೇಕಾ ಮೇಡಮ್ ಅಂತ ನಿಮಗೆ ಡೌಟ್ ಬರ್ಬೋದು. ನೋ, ಬಿಸಿ ಮಾಡ್ಕೊಳ್ಳುವಂತಹ ಅಗತ್ಯ ಇಲ್ಲ. ಒಂದು ಸಾರಿ ಇದನ್ನ ಪ್ರಿಪೇರ್ ಮಾಡಿಕೊಂಡು ನೀವು ಬಾಟಲಲ್ಲಿ ಇಟ್ಕೊಂಡ್ಬಿಟ್ರೆ, ಗಾಜಿನ ಬಾಟಲ್ ನೀವು ಅಪ್ಲೈ ಮಾಡ್ಕೊಂಡ್ಬಿಡ್ಬೋದು. ದಿನಕ್ಕೆ ಎರಡು ಸಾರಿ ಇದನ್ನ ಅಪ್ಲೈ ಮಾಡಿಕೊಂಡು ಬಿಟ್ಬಿಡಿ, ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ ವಿತೌಟ್ ಎನಿ ಸೈಡ್ ಎಫೆಕ್ಟ್ಸ್ ಅಂತಲೇ ಹೇಳ್ತಾ ಇದ್ದೀನಿ. ಸೊ ಇದನ್ನ ನೀವು ಯೂಸ್ ಮಾಡಿ ಅಪ್ಲೈ ಮಾಡ್ಕೊಳ್ಳೋದು ಕೂಡ ಹೇಗೆ ಅಂತ ನಿಮಗೆ ತೋರಿಸ್ಕೊಟ್ಟೆ. ಯೂಸ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಎದ್ದೇಳಿ ಮತ್ತು ಸಾಸಿವೆ ಎಣ್ಣೆನ ಕೊಂಡ್ಕೊಂಬಂದ್ಬಿಡಿ. ಈಗಾಗಲೇ ನಮ್ಮ ಮನೇಲಿ ಇದೆ ಅಂತ ಅನ್ನೋರು ವೆರಿ ಗುಡ್, ಇದನ್ನ ಪ್ರಿಪೇರ್ ಮಾಡ್ಕೊಂಡು ಇಟ್ಕೊಂಬಿಡಿ. ಇವತ್ತಿನ ಈ ವಿಡಿಯೋ ನಿಮ್ಗೆ ಹೇಗೆ ಅನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ಹಾಂ, ಅದೇ ರೀತಿ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನನ್ನ ಇನ್ನೊಂದು ಚಾನೆಲ್ ಬೇರೆ ಇದೆ, Lekha Priya's English and Vlogs ಅನ್ನೋ ಚಾನೆಲ್. ಕ್ಯೂಟಾಗಿ ವೀಡಿಯೋಸ್ಗಳನ್ನ ಅದರಲ್ಲೂ ಕೂಡ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ with English usage in day to day life. ಸ್ಪೆಷಲ್ಲಾಗಿ ಇಂಗ್ಲೀಷೆಲ್ಲ ಮಾತಾಡ್ತಾ ಮಾತಾಡ್ತಾ ಇಂಗ್ಲೀಷ್ ಕಲ್ತು ಬಿಡ್ಬೋದು. ನಿಮ್ಮ ಮಕ್ಕಳ ಜೊತೆಯಲ್ಲಿ ಮಾತಾಡ್ತಾ ಮಾತಾಡ್ತಾ, ನನ್ನ ಜೊತೆಲಿ ಮಾತಾಡ್ತಾ ಮಾತಾಡ್ತಾ ಕಲ್ತ್ಕೊ ಬಿಡ್ಬೋದು ವಿತೌಟ್ ಎನಿ ಸ್ಪೆಷಲ್ ಕ್ಲಾಸಸ್ ಅಂತ ಹೇಳ್ತಾ ಇದ್ದೀನಿ. ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದನ್ನು ಕೂಡ ನೋಡಿ. ನನ್ನ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. You all take care, love you lot, special love, take care, bye.